ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ಇವತ್ತು kaakimudra ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದೊಂದು ಪ್ರಾಣಾಯಾಮ, ಸರಳವಾದ ಪ್ರಾಣಾಯಾಮ. ಎರಡರಿಂದ ಮೂರು ನಿಮಿಷ ಅಭ್ಯಾಸ ಮಾಡಿದ್ರೆ ಅದ್ಭುತ ಪ್ರಯೋಜನಗಳನ್ನ ಪಡ್ಕೊಳ್ತೀರಾ. ನಿಜವಾಗ್ಲೂ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಈ ಒಂದು ಸರಳ ಪ್ರಾಣಾಯಾಮದಿಂದ ಇಷ್ಟೆಲ್ಲ ಪ್ರಯೋಜನ ಸಿಗುತ್ತಾ ಅಂತ. ಏನೆಲ್ಲ ಪ್ರಯೋಜನ ಸಿಗುತ್ತೆ, ಹೇಗೆ ಪ್ರಾಕ್ಟೀಸ್ ಮಾಡೋದು, ಯಾರೆಲ್ಲ ಪ್ರಾಕ್ಟೀಸ್ ಮಾಡಬೇಕು, ಯಾರು ಪ್ರಾಕ್ಟೀಸ್ ಮಾಡಬಾರ್ದು ಅಂತ ಕೂಡ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. kaakimudra ಇದೊಂದು ಪ್ರಾಣಾಯಾಮ. ಇದನ್ನ ಜಾಸ್ತಿ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ. ಎರಡರಿಂದ ಮೂರು ನಿಮಿಷ, ಅಮ್ಮಮ್ಮ ಅಂದ್ರೆ ಒಂದು ನಾಲ್ಕು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ಮೊದಲನೇದಾಗಿ ಇದು ದೇಹದ ಉಷ್ಣಾಂಶವನ್ನ ಕಡಿಮೆ ಮಾಡುತ್ತೆ. ತುಂಬಾ ಜನಕ್ಕೆ ದೇಹದ ಉಷ್ಣಾಂಶ ಜಾಸ್ತಿಯಾಗಿ, ಪಿತ್ತ ಜಾಸ್ತಿಯಾಗಿ ಗ್ಯಾಸ್ಟ್ರಿಕ್ ಆಗ್ತಾ ಇರತ್ತೆ, ತಲೆಭಾರ ಆಗ್ತಿರತ್ತೆ, ಎದೆ ಉರಿ ಆಗ್ತಿರತ್ತೆ, ಇನ್ನು ಅನೇಕ ಸಮಸ್ಯೆಗಳು ಕಾಡ್ತಾ ಇರತ್ತೆ. ಆದ್ರಿಂದ ದೇಹದಲ್ಲಿ ಏನಾದ್ರೂ ಉಷ್ಣಾಂಶ ಜಾಸ್ತಿ ಇದ್ರೆ ಈ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡ್ಕೊಳ್ಳಿ. ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ, ಜೀರ್ಣಕ್ರಿಯೆಯನ್ನ ವೃದ್ಧಿ ಮಾಡುತ್ತೆ, ವಿಶುದ್ಧಿ ಚಕ್ರವನ್ನ ಆಕ್ಟಿವೇಟ್ ಮಾಡುತ್ತೆ. ಅದರಿಂದ ಥೈರಾಯ್ಡ್ ಸಮಸ್ಯೆ ಇರೋರು ಪ್ರತಿದಿನ ಇದನ್ನ ಅಭ್ಯಾಸ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಮ ಥೈರಾಯ್ಡ್ ಸಮಸ್ಯೆ ಗುಣ ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ. ಗಂಟಲಿನ ಎಲ್ಲಾ ಸಮಸ್ಯೆಗಳನ್ನ ಇದು ನಿವಾರಣೆ ಮಾಡುತ್ತೆ ಅಂತಾನೆ ಹೇಳ್ಬೋದು. ಗಂಟಲಿನಲ್ಲಿ ಏನಾದ್ರೂ ಟಿಶ್ಯೂಸ್ ಏನಾದ್ರೂ ಬೆಳ್ಕೊಂಡಿದ್ರೆ ಅದರಿಂದ ಅನೇಕ ಸಮಸ್ಯೆಗಳು, ಕಾಯಿಲೆಗಳು ಉಂಟಾಗ್ತಿರತ್ತೆ. ಸೊ ಅದೆಲ್ಲವನ್ನ ಕೂಡ ಇದು ನಿವಾರಣೆ ಮಾಡುತ್ತೆ. ನಮ್ಮ ನರಮಂಡಲಕ್ಕೂ ಕೂಡ ಇದು ತುಂಬಾನೇ ಪ್ರಯೋಜನಕಾರಿ. ಹಾಗೆ ನಮ್ಮ ಬಾಯಿಯ ಆರೋಗ್ಯ, ಹಲ್ಲಿನ ಆರೋಗ್ಯ, ಮೂಗಿನ ಆರೋಗ್ಯಕ್ಕೂ ಕೂಡ ತುಂಬಾ ಪ್ರಯೋಜನಕಾರಿ. ಹಾಗೆ ಸಾಮಾನ್ಯವಾಗಿ ಎಲ್ಲರ ಆಸೆ ಸ್ಕಿನ್ ಚೆನ್ನಾಗಿರ್ಬೇಕು, ರಿಂಕಲ್ಸ್ ಬರಬಾರ್ದು ಅನ್ನೋದು ಇದ್ದೇ ಇರುತ್ತೆ ಅಲ್ಲ. ಖಂಡಿತವಾಗ್ಲು ಈ ಒಂದು ಪ್ರಾಣಾಯಾಮವನ್ನ ಮಾಡಿದ್ರೆ ನಿಮ್ಮ ಸೌಂದರ್ಯ ಕೂಡ ಡಬಲ್ ಆಗುತ್ತೆ. ತುಂಬಾ ಜನಕ್ಕೆ ಆಸಿಡ್ ರಿಫ್ಲೆಕ್ಸ್ ಆಗ್ತಾ ಇರುತ್ತೆ, ಮೇಲಕ್ಕೆ ರಿಫ್ಲೆಕ್ಸ್ ಆಗ್ತಿರತ್ತೆ, ಆಸಿಡ್ ಬರ್ತಾ ಇರತ್ತೆ. ಸೊ ಅದು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಎಷ್ಟೆಲ್ಲ ಪ್ರಯೋಜನ ಇದೆ ನೋಡಿ. ಡೈಜೆಷನ್ ಕೂಡ ಜಾಸ್ತಿ ಆಗತ್ತೆ, ನಮ್ಮ ಸ್ಕಿನ್ ಕೂಡ ಇದು ಹೊಳೆಯುವಂತೆ ಮಾಡುತ್ತೆ, ಜೊತೆಗೆ ನಮ್ಮ ಮನಸ್ಸನ್ನು ಕೂಡ ಶಾಂತಗೊಳಿಸುತ್ತೆ. ಆ ಯಾರಲ್ಲಿ ಯಾರ ದೇಹದಲ್ಲಿ ಪಿತ್ತ ಜಾಸ್ತಿ ಇರುತ್ತೆ, ಉಷ್ಣಾಂಶ ಜಾಸ್ತಿ ಇರುತ್ತೆ ಅಂಥವ್ರು ತುಂಬಾ ಕೋಪ ಮಾಡ್ಕೊಳ್ತಿರ್ತಾರೆ. ಅಂಥವ್ರು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ದೇಹದ ಉಷ್ಣಾಂಶ, ಪಿತ್ತ ಎಲ್ಲವೂ ಕಂಟ್ರೋಲಿಗೆ ಬರುತ್ತೆ, ಮನಸ್ಸು ಕೂಡ ಶಾಂತವಾಗಿರುತ್ತೆ. ಹಾಗಿದ್ರೆ ಇಷ್ಟೆಲ್ಲ ಪ್ರಯೋಜನ ಸಿಗುವಂತಹ ಈ ಒಂದು ಪ್ರಾಣಾಯಾಮವನ್ನ ಯಾವ ರೀತಿ ಅಭ್ಯಾಸ ಮಾಡೋದು ನೋಡೋಣ. ಆರಾಮಾಗಿ ಕೂತ್ಕೊಳ್ಳಿ, ಕೈಯಲ್ಲಿ ಒಂದು ಮುದ್ರೆ ಹಾಕೊಳ್ಳಿ. ಚಿನ್ಮುದ್ರೆಯನ್ನ ಹಾಕೊಂಡಿದ್ದೀನಿ. ಈ ಮುದ್ರೆಯನ್ನ, ಈ ಪ್ರಾಣಾಯಾಮವನ್ನ ಮಾಡ್ಬೇಕಾದ್ರೆ ಮೊದಲು ನಿಮ್ಮ ಉಸಿರಾಟ ಹೇಗಿರ್ಬೇಕು ಅಂತ ಹೇಳ್ತೀನಿ. ಬಾಯಿಯನ್ನ ಈ ರೀತಿ ಮಾಡ್ಬೇಕು ನೋಡಿ. ನಾಲ್ಗೆ ಫುಲ್ಲು ಕೆಳಗೆ ಇರಬೇಕು. ನಾಲಿಗೆಯನ್ನ ಕೆಳಗಡೆ ಒತ್ತಿ, ಕೆಳಗಡೆ ಪ್ರೆಸ್ ಮಾಡಿ ಈ ರೀತಿ ಮಾಡಿ.
ನಿಮ್ಮ ಬಾಯಿಯನ್ನ ಈ ರೀತಿ ಶೇಪಲ್ಲಿ ಮಾಡ್ಕೊಳ್ಳಿ. ಉಸಿರನ್ನ ತಗೋಬೇಕು, ಬಾಯಿಯಿಂದ ಉಸಿರು ತಗೊಂಡು ಹೊಟ್ಟೆ ತುಂಬಿಸ್ಕೊಬೇಕು. ನಂತರ ಕಣ್ಣನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಬಿಡಬೇಕು. ಬಾಯಿಯನ್ನ ಕ್ಲೋಸ್ ಮಾಡಿ ಕಣ್ಣನ್ನ ಮುಚ್ಚಿ ಮೂಗಿನಿಂದ ಉಸಿರನ್ನ ಬಿಡಬೇಕು. ಉಸಿರು ತಗೋಬೇಕಾದ್ರೆ ನಿಮ್ಮ ಈ ಎರಡೂ ಕಣ್ಣಿನ ದೃಷ್ಟಿ ನಿಮ್ಮ ಮೂಗಿನ ತುದಿಯಲ್ಲಿ ಇರಬೇಕು. ಎರಡೂ ಕಣ್ಣಿನ ದೃಷ್ಟಿ ಮೂಗಿನ ತುದಿಯಲ್ಲಿ ಇರಬೇಕು. ಬಾಯಿಯನ್ನ ಈ ರೀತಿ ಮಾಡಿ ಉಸಿರನ್ನ ಒಳಗಡೆ ತಗೋಬೇಕು. ನಂತರ ಕಣ್ಣನ್ನ ಮುಚ್ಚಿ ಬಾಯಿಯನ್ನ ಮುಚ್ಚಿ ನೀವು ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಈ ರೀತಿ ನೀವು ಇದನ್ನ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದ್ ಹತ್ತು ಅಥವಾ ಹದಿನೈದು ಬಾರಿ ಪ್ರಾಕ್ಟೀಸ್ ಮಾಡಿ. ಹೋಗ್ತಾ ಹೋಗ್ತಾ ನೀವು ಇನ್ಕ್ರೀಸ್ ಮಾಡ್ಕೊಂಡು ಮೂರ್ ನಿಮಿಷ ನಾಲ್ಕು ನಿಮಿಷದವರೆಗೂ ಕೂಡ ಅಭ್ಯಾಸ ಮಾಡ್ಬೋದು. ಮಾಡೋಣ ಈಗ. Breathe in, breathe out. Breathe in, ದೃಷ್ಟಿ ಇಲ್ಲಿರ್ಬೇಕು. Breathe out. Breathe in, breathe in, breathe out. Breathe in, breathe out. ಈ ರೀತಿ ಬಾಯಲ್ಲಿ ಬ್ರೀತ್ ಇನ್ ಬ್ರೀತ್ ಔಟ್ ಹೇಳ್ಬೇಡಿ, ಸರಿಯಾಗಿ ಮಾಡೋದಕ್ಕಾಗಲ್ಲ. ಒಂದ್ಸಲ ಹೇಳ್ಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಆ ನೀವು ಉಸಿರನ್ನ ಒಳಗಡೆ ಬಾಯಿಯಿಂದ ತಗೋಬೇಕಾದ್ರೆ ಕಣ್ಣನ್ನ ಓಪನ್ ಮಾಡಿಡಿ, ದೃಷ್ಟಿ ಇಲ್ಲಿರ್ಲಿ, ಮೂಗಿನ ತುದಿಯ ಮೇಲೆ ದೃಷ್ಟಿ ಇರ್ಲಿ, ಎರಡೂ ಕಣ್ಣಿನ ಒಂದು ದೃಷ್ಟಿ. ಆ ಉಸಿರನ್ನ ಮೂಗಿಂದ ಹೊರಗಡೆ ಹಾಕ್ಬೇಕಲ್ವಾ, ಅವಾಗ ಕಣ್ಣನ್ನ ಮುಚ್ಚಿ ನಿಧಾನವಾಗಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕಿ. ತುಂಬಾ ಒಳ್ಳೆ ಪ್ರಯೋಜನ ಸಿಗತ್ತೆ. ಆ ಕಿವಿಯ ಸಮಸ್ಯೆ ಇರೋರಿಗೂ ಕೂಡ ಈ ಒಂದು ಪ್ರಾಣಾಯಾಮ ತುಂಬಾನೇ ಪ್ರಯೋಜನಕಾರಿ. ಆ ಮನಸ್ಸಿನ ಒಂದು ಶಾಂತತೆಯನ್ನ ಹೆಚ್ಚು ಮಾಡುತ್ತೆ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಈ ರೀತಿಯ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡಿ ಸಪೋರ್ಟ್ ಮಾಡಿ. ಮತ್ತೆ ಭೇಟಿಯಾಗೋಣ. Thank you.